ಹೌದಾ? ಅವ್ರ ಯಾ ಗೌಡ್ರ
ಹಾ ಹಾ ಉಂಡಿರಿ ಇರ್ಲಿ. ಏ ಗದ್ದಲೆ ಎಬ್ಬಸ್ಬೇಡಪ್ಪ, ನೀನು ಕೊಡ್ತೀನಿ, ನಿಂದು ಬರ್ತದ ಚಾನ್ಸ್ ಒಂದ್ ಜರ ನಿಂದ್ರ ನೀ. ಯಾಕಂದ್ರ
ಖರ್ಚಿಕೆ ಉಂಡು ಹೊಡೆದಳ ನಮ್ಮವ್ವ, ಊಟ ಬೇಡತ್ತಾಳ.
ಯಪ್ಪ ನಿನ್ನ ಕೈ ಮುಗಿತೀನಪ್ಪ, ಹೋದ ವರ್ಷ ಹಾಡೋದೇ ಬೇರೆ, ಈ ವರ್ಷ ಹಾಡೋದೇ ಬೇರೆ. ಅದು ಸ್ವಲ್ಪ ಶಾಂತ, ಕಚ್ಬಿಚ್ಚಿ ಇಲ್ಲ, ವ್ಯವಹಾರ ಬಹಳ ಶುದ್ಧ, ವ್ಯವಹಾರ ಬಿಟ್ಟು ವ್ಯವಹಾರ ಇಲ್ಲ.
ಹಾ, ನೀ ಶಾಂತ ಆಗು ಮನ್ಯಾಗ ಶಾಂತ. ಹಾ, ಇಲ್ಲ
ಸುಮ್ಮ ಬರೇ ನೀವು ಕೂತು ಕೇಳ್ರಿ ಚಂದಾಗೆ.
ಕೇಳ್ರಿ. ಏ ಹುಡುಗ್ರ, ಏ ಗಪ್ರಿಪ್ಪ.
ಯಾವ ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ, ಶರಣರು ಸಂತರು ಶಿವಯೋಗಿಗಳು ಮಾಂತಾರು ತಿರುಗಾಡಿರುವಂತಹ ಜಾಗದೊಳಗ
ಯಾರಿಪ್ಪ? ಸುಕ್ಷೇತ್ರ. ಹೌದು ಹೌದು. ಹಾ ಹಾ.
ಇಂಬಾಗಿ ವಾಸವಾಗಿರ್ತಕ್ಕಂಥ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿಯ ಕೊಡೆಯನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಯಾರಿಪ್ಪ? ಹೌದು ಹೌದು.
ಅದಕ್ಕೆ ಬಸವಣ್ಣ ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ
ಏನಾಗಿತ್ತಪ್ಪ? ಯಾರಿಪ್ಪ? ಸುಕ್ಷೇತ್ರ
ಸುಕ್ಷೇತ್ರ ಹಿರೇಮಣ್ಣೂರ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಉಂಡು ಊಟ ಕಂಡ ಕನಸ ನಡೆದಾಡುವ ದೇವರಂತ ಹೆಸರುವಾಸಿಯಾಗಿ ಹೋಗಿರ್ತಕ್ಕಂಥ ಯಾವ ನನ್ನಪ್ಪ ಕೈಲಾಸ ವಾಸಿ ದೇವರಾಯ ಮುತ್ಯನ ಪಾದ ಪದ್ಮಗಳಿಗೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ, ಇದೇ ಒಂದು ಹಿರೇಮಣ್ಣೂರು ಗ್ರಾಮದ ಜಗಜ್ಜನನಿ ಜಗನ್ಮಾತೆ ಜಗದ ರಕ್ಷಕಿ ಆಗಿರ್ತಕ್ಕಂಥ ನಡುಹೊಳೆಗ ಇಂಬಾಗಿ ವಾಸವಾಗಿರ್ತಕ್ಕಂಥ ಯಾವ ಹಿರೇಮಣ್ಣೂರ ಎಲ್ಲಮ್ಮಯ್ಯ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಶ್ರೀ ಶ್ರೀ ಹಾ ಹೌದು ಹೌದು ಹೌದಾ. ಹಾ ಯಾರಿಪ್ಪ? ಹೌದು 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 ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ,
ಹಾ ಹಾ. ಬೇಲೂರದಿಂದ ಬಂದಂತ ಭಕ್ತಾದಿಗಳಿಗೂ,
ನಮ್ಮ ತಾಯಿ ಬಳಗಕ್ಕೂ ತಂದಿ ಬಳಗಕ್ಕೂ ಅಣ್ಣ ತಮ್ಮರ ಬಳಗಕ್ಕೂ ಸಹಿತ
ಅಲ್ಲಿ ಹಿಂದೆ ಕೂತಾರ ನಮ್ಮ ಅವನ ಬಳಗಕ್ಕೂ,
ಪಾರ್ಟಿ ಅವನು ಯಾಡ್ಡಾಗ್ಯಾವ ತಮ್ಮ
ಅವ್ರು ಯಾಕಾಗ್ಯಾರ ನಿಮಗ್ ಗೊತ್ತಿಲ್ಲಪ್ಪ, ನಾ ಈಗ ಹೇಳಲ್ಲ.
ಹ್ಯಾಂಗೋ ಇಂದ್ರಗಡೆ ಹೇಳಕತ್ತಿ ಇರ್ಲಿ.
ಹೌದು ಹೌದು.
ನಮ್ಮ ಸರಿಜೋಡಿ
ಹಾ ಹಾ.
ಒಂದು ವಡ್ಡಿವಾಲಗದ ಸೇವೆಯನ್ನು ಸಲ್ಲಿಸಲು ಆಗಮಿಸಿರ್ತಕ್ಕಂಥ ಶ್ರೀ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಅಫ್ಜಲ್ಪುರ ಗ್ರಾಮದ ನಮ್ಮ ಪುಂಡು ಅಣ್ಣನ ಸಂಘಕ್ಕಾದರೂ ಮತ್ತೊಮ್ಮೆ ಮಗದೊಮ್ಮೆ ಬೂದ್ಯಾಳ ಸಂಘದಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳೋದು.
ಯಾರಿಪ್ಪ? ಇದು ಒಂದು. ಹೌದು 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 ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ,
ಓ
ತಮಗೆಲ್ಲ ತಿಳಿಯುವಂಗ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ಯಾರಿಪ್ಪ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡು ಬಡವನು,
ಹೌದು
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ.
ಹೌದು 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 ಹೌದು.
ಅದಕ್ಕೆ ಬಸವಣ್ಣವರು ಹೇಳ್ತಾರ, ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಇದ್ದವ ಬಂಗಾರದ ಗುಡಿ ಕಟ್ಟಿಸಿ ಮ್ಯಾಗ ಏನೋ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡ್ತಾನ.
ಹಾ ಹೌದು ಹೌದು. ಹಾ ಹೌದು, ರೊಕ್ಕಿದ್ದವ.
ಇದು ರೊಕ್ಕಿದ್ದವನ ಕೆಲಸಿಪ, ನಾ ಬಡವದಿನಿ, ಆದ್ರೂ ಪರಮಾತ್ಮ ಒಂದು ಗುಡಿ ಕಟ್ಟಿಸಿನತಾರ ಬಸವಣ್ಣವರು.
ಹೌದು,
ಎಂತ ಗುಡಿ?
ಅದು ಎಂತ ಗುಡಿ?
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕೆ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ದೇಗಲತ್ತ ಕರೆದು ಹೋಗ್ಯಾರ ಎನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಈ ಶರೀರ ದೇಗಲಾಗಿ ಪರಿವರ್ತನೆ ಆಗ್ಬೇಕಾದ್ರ ಇದ್ರೊಳಗ ಕಸ ಬಾಳ ಅದ.
ಹಾ ಹೆಂಗ್ರಿಪ್ಪ?
ಈ ಕಸ ಜ್ಞಾನ ಅನ್ನುವಂತ ನೇಗಿಲಿ ಹಚ್ಚಿ ಹೊಡೆದಾಗ ಹೊಲಸು ಹೊಕ್ಕದ. ಅದು ಎಂತ ಹೊಲಸ?
ಎಂತ ಹೊಲಸ?
ಕಾಮ, ಕ್ರೋಧ, ಮದ, ಮಚ್ಚರ, ಲೋಹ, ಮೋಹ ಅನ್ನುವಂತ ಆರು ನಮನಿ ಹೊಲಸು ಕಸ ಈ ಶರೀರದೊಳಗದ.
ಹೌದು ಹೌದು
ಜ್ಞಾನ ಬುದ್ಧಿ ಅನ್ನುವಂತ ನೇಗಿಲ ಹಚ್ಚಿ ಇದಕ್ಕೆ ಹೊಡೆದ ಕಡೆಯಕ ಮಾಡಿದೆವಪ್ಪ ಅಂತಂದ್ರ ಈ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಪಂಚಭೂತಾತ್ಮಗಳ ತುಂಬಿರ್ತಕ್ಕಂಥ ಈ ಶರೀರ ದೇಹಗಳಾಗಿ ಪರಿವರ್ತನೆ ಆತದತ್ತ ಜ್ಞಾನಿ ಶಬದಾಗ ಕೈ ಎತ್ತಿ ಹೇಳ್ತಾನೆ ಎನ್ನ ಆತ್ಮೀಯ ಬಂಧುಗಳೇ.
ಹೌದು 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 ಹೌದು.
ಅದಕ್ಕ ಪ್ರತಿ ವರ್ಷದಂತೆ ಈ ವರ್ಷನೂ ಸಹಿತ ಅಪ್ಪ ದೇವರಾಯ ಮುತ್ಯನ ಒಂದು ಜಾತ್ರೆಯನ್ನ ಹಮ್ಮಿಕೊಂಡು ಇಲ್ಲಿ ಎರಡು ಸಂಘಗಳನ್ನ ಬರಿಮಾಡಿಕೊಂಡಾರ.
ಇರ್ಲಿ. ಏನ್ ಮಾಡ್ಯಾರಿಪ್ಪ? ಹಮ್ಮಿಕೊಂಡು ಹೌದು ಹೌದಾ.
ಈಗಾಗಲೇ ನಮ್ಮ ಹಿರಿ ಕಲಾವಿದರು ಹೇಳಿ ಹೋಗ್ಯಾರ ಯಾವ ಸಂಘಗಳು ಊರು ಯಾವ ಅಂತ ಹೇಳಿ. ಹೆಚ್ಚಿಗೆ ಮಾತಾಡಿ ಏನು ಟೈಮ್ ಪಾಸ್ ಮಾಡೋದು ಬೇಡ.
ಬ್ಯಾಡ.
ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ ಆ ನಮ್ಮ ಹಿರೇಮಣ್ಣೂರು ಗ್ರಾಮದ
ಏನ್ರಿಪ್ಪ? ಶ್ರೀ ಸುರೇಶ್ ಸರ್.
ಯಾವ ನಮ್ಮ ಸುರೇಶ್ ಗುರುಗಳಾಗಿರ್ತಕ್ಕಂಥವ್ರು,
ಹಾ ಹಾ ಹಿಂದಕಿನ ಕಾಲದಾಗ ನಮ್ಮ ಮನೂರು ರೇಣುಕ ಅದು ರೇಣುಕಾಕನ ಮೇಳಾಗ ಅಗದಿ
ಜಗತ್ತದೊಳಗೆ ಜೈಬೇರಿ ಹೊಡೆದಂತ
ಆ ಹೊಳಿದಿಂದ ಈ ಹೊಳಿ, ಈ ಹೊಳಿದಿಂದ ಆ ಹೊಳಿ ತನನು ತಿರುಗಾಡಿ ಹೆಸರನ್ನು ಪಡೆದು
ಅಷ್ಟು ಮುಗಿಸಿದವರು ಬಂದ ಇಲ್ಲಿ ಒಂದ
ಸಾಹಿತ್ಯಕಾರರು.
ಆ ತಳಪಾಯ ಹಾಕಿ ಹೋಗ್ಯಾರ ಇಲ್ಲಿ ಅವರು.
ಏನ್ ಹಾಕ್ಯಾರಿಪ್ಪ ತಳಪಾಯ?
ತಮಗೋಳೆ ನಿಮಗ ದ್ಯಾವಪ್ಪ ನಗರದಿಂದ ಅಫ್ಜಲ್ಪುರ್ ಹೋಲಕ್ಕ ಸೀದಾ ರೋಡ್ ಅದ.
ಓ ಆದಿಪ್ಪ ಆದ.
ಸೀದಾ ರಸ್ತಾದ ಮ್ಯಾಗೆ ಹೋರಿ ಇಬ್ರು, ಹೊಲದಾಗ ಹೋಗಬೇಡ್ರ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು, ಹೊಲ ಹೋದ್ರ
ಕಲ್ಲ ಮುಳ್ಳ ತುಳಿಬ್ಯಾಡ್ರಿ, ಚಂದಾಗಿ ಹಿಂಗೆ ಹೋರಿ ಅಂತ ಹೇಳ್ಯಾರ.
ಹಾ ಹೌದು
ಇರ್ಲಿ, ಬಹಳ ಒಂದು ಸಂತೋಷದ ಮಾತದ ಎನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಅಫ್ಜಲ್ಪುರ ಪುಂಡು ಅಣ್ಣಪ್ಪ ಅಂತಂದ್ರ ತುಂಬಿದ ಜ್ಞಾನದ ಕೊಡ ಇದ್ದಂಗ ಅವರು.
ಹಾ ಹಾ ಹೌದು, ಅದು ಅಮೃತದ ಕೊಡ ಐತಿ, ಅಮೃತದ ಕೊಡ.
ಯಾಕಪ್ಪ ಅಂತಂದ್ರ ಭೀಮಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ಜಗತ್ತದೊಳಗ ಆ ಹೊಳೆದಿಂದ ಈ ಹೊಳಿ ನಾಲ್ಕು ಮೂಲಿ ಪ್ರಸಾರದ ಅವರ ಹೆಸರ.
ಹೌದು ಹೌದು ಹೌದು, ತುಂಬಿದ ಕೊಡ ಅಂದ್ರೆ ಅಮೃತ. ಹೌದು ಹೌದು
ಹೌದಿಲ್ಲ? ಇವತ್ತು ಅಂತವ್ರು ಜೋಡಿ ತಂದ್ರ ನಮ್ಮನ್ನು ಕೂಡಿಸಿರಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಅನ್ಬೇಕಿದಕ್ಕೆ.
ಹೌದು ಹೌದು. ನಾವು ಬರೇ ಒಂದು ಕಾಲೇ ಚಂಬು ಇದ್ದಾಗ ನಾವು ಚಂಬು.
ಹೌದಿಲ್ಲ?
ಹೌದು ಹೌದು ಹೌದು, ಚರಿಗೆ.
ಇವತ್ತ ಕೊಡಕ ಪೂರಾ ಅಳಿಗಾಡಿಸಿ ನೋಡೋದದ.
ಏನು ತುಂಬಿದ ಕೂಡ ಅಳಗಾಡ್ತದೋ ಏನು ಕಾಲೇ ಚರಿಗೆ ಅಳಗಾಡ್ತದೋ ನೋಡ್ಬೇಕಲ್ಲ.
ಜ್ಞಾನ ನಮ್ಮದರ ಚರಿಗೆ ಖಾಲಿ ಅದ, ಕೊಡಕರೆ ಜ್ಞಾನ ಪೂರಾ ತುಂಬ್ಯಾದ.
ಹಾ ಹಾ. ಹೌದು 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 ಹೌದು.
ಕೊಡ ಅಳಿಗಾಡ್ಸುನು, ಏಟು ಒಂದು ವಟ್ಕ ಸಿಕ್ಕರು ತಗೊಂಡ್ ಹೋಗುನು, ಒಂದು ಚರಿಗೆ ಸಿಕ್ಕರು ತಗೊಂಡ್ ಹೋಗುನು, ಸುಮ್ಮ ಅಂಗೈಗೆ ಏಡ್ ಸಿಗ್ತದ ಅಟ್ಟೆ ತಗೊಂಡ್ ಹೋಗುನು.
ಕೊಡಿಗೇನು ಹೊರಗೆ ಬರ್ಲಿಕ್ಕೆ ತೂತಾರ ಹೊರ ತಕ್ಕೊಳ್ಳಮ್ಮ.
ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಇರ್ಲಿ, ಏನೇ ಮಾತಾಡಿದ್ರು ಜ್ಞಾನದಾಗೆ ಇರ್ಲಿ.
ಹೌದು.
ಅದಕ್ಕೆ ಮಾತು ಹೆಂಗಪ್ಪ ಅಂತಂದ್ರ, ನಮ್ಮ ಅಫ್ಜಲ್ಪುರ ಗ್ರಾಮದ ಪುಂಡು ಅಣ್ಣವರು ಮಾರ್ಗ ಹಾಡುವಂತ ಸಂದರ್ಭದೊಳಗ
ಹೆಂಗ್ರಿಪ್ಪ ಮಾತ? ಏನ್ ಹೇಳ್ಯಾರಿಪ್ಪ?
ಒಂದ ಶಬ್ದವನ್ನು ಹಾಡಿದ್ರವರು.
ಏನ್ ಹಾಡ್ಯಾರಿಪ್ಪ ಶಬ್ದ?
ಹಾವಾಗಿ ಹರಿದಾದ ಭಂಡಾರ, ಚೇಳಾಗಿ ಚಿಮ್ಮ್ಯಾದ ಭಂಡಾರ.
ಹಾವಾಗಿ ಹರಿದಾಡು ಭಂಡಾರ, ಚೋಳಾಗಿ ಚಿಮ್ಮೇಡು ಭಂಡಾರ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲ ಬಹಳ ಹಿರಿಯರ ಅದೇರಿಲ್ಲಿ.
ಕೇಳಿರಿ.
ಅಣ್ಣಾಜಿಯವರಿಗೆ ಮಾತು ಕೇಳೋದದ, ಎಲ್ಲರೂ ಹಾಡ್ತಾರತ್ತೆ, ನೀವು ಹಾಡಿದ್ರು.
ಏನ
ಹಳ್ಳಿ ಹಡಮರ ದಿಲ್ಲಿ ಭಾಷೆಯ ಪಟ್ಟಣದೊಳಗ ಒಡ್ಡಿವಾಲಗ ಶಿವಸ್ಥಾನ ಇತ್ತು.
ಏನು? ಹೌದು
ಹಳ್ಳಿ ಹಡಮರ ದಿಲ್ಲಿ ಭಾಷೆನ ಪಟ್ಟಣದಾಗ ಒಡ್ಡಿವಾಲಗ ಶಿವಸ್ಥಾನ ಇತ್ತು. ಯಾರು ಅದಕ್ಕೆ ಮುಟ್ಟಲಕ್ಕೆ ಹೋದ್ರ ಹಾವಾಗಿ ಕಡಿಲಾಕ ಬರ್ತಿತ್ತು.
ಹೌದು ಹೌದು.
ಹಾವಾಗಿ ಇದು ಸತ್ಯದ ಮಾತು, ಇದಕ್ಕೆ ಒಪ್ಪುನು.
ಕಡೀರಕ್ಕ. ಹಾ
ಇನ್ನು ಚೇಳಾಗಿ ಚಿಮ್ಮ್ಯಾದತ್ತ ಹೇಳಿರಲ್ಲ, ಚೇಳಾಗಿ ಚಿಮ್ಮುಲಕ ಭಂಡಾರಕ್ಕೆ ಏನು ಸಂದರ್ಭ ಅಂತ ಅದು ಬಂದಿತ್ತು.
ಹಾ ಹೌದು, ಹೇಳ್ತಾರಿಪ್ಪ, ಹೇಳ್ತಾರೆ.
ಚೇಳಾಗಿ ಚಿಮ್ಮಲಕ ಆ ಭಂಡಾರಕ್ಕೆ ಸಂದರ್ಭ ಏನು ಬಂದಿತ್ತು? ಇಲ್ಲಿ ಶಿವಸ್ಥಾನ ಮುಟ್ಟಲಕ್ಕೆ ಹೋಗ್ಯಾರ, ಅಲ್ಲಿ ಹಾವಾಗಿ ಹರಿದಾದ, ಇದು ಕಬೂಲದ.
ಹೌದು ಹೌದು.
ಇನ್ನ ಚೇಳಾಗಿ ಚಿಮ್ಮ್ಯಾದತ್ತ ಹಾಡಿರಲ್ಲ, ಚೇಳಾಗಿ ಚಿಮ್ಮ್ಯಾದಂದ್ರ ಆ ಭಂಡಾರಕ್ಕೆ ಚೇಳಾಗುವಂತ ಸಂದರ್ಭ ಯಾವಾಗ ಬಂದಿತ್ತು
ಹಾ ಹಾ ಹೌದು ಹೌದು
ಅನ್ನುವಂಥ ಮಾತನ್ನ ತಮಗೆಲ್ಲರಿಗೆ ತಿಳಿಯುವಂಗ ನಮ್ಮ ಅಣ್ಣಾಜಿಯವರು, ಯಾಕಂದ್ರೆ ಜ್ಞಾನದ ಕೂಡ ಮೊದಲೇ ಹೇಳಿದೆವು ನಾವು, ಬರೀ ತಿಳ್ಕೊಳ್ಳೋದಾದ ಇವತ್ತ ಬಹಳ ತಿಳ್ಕೊಳ್ಳೋದಾದ.
ಹೌದು ಹೌದು ಹೌದು. ಹಾ ಹಾ ಹೌದು.
ಅಣ್ಣಾಜಿಯವರಿಗೆ ಇನ್ನೊಂದು ಮಾತು ಕೇಳೋದದ.
ಏನು ಕೇಳ್ಬೇಕತ್ರಿ?
ಅವ್ರು ಹೇಳಿದ್ರವರು, ಮಾಳಿಂಗರಾಯನ ಹೊಟ್ಟಿಲೆ ನಾಲ್ಕು ಮಂದಿ ಮಕ್ಕಳು, ರೆಬ್ರಾಯ, ಬೀರ ಮುತ್ತೆ, ಕಣ್ಣು ಮುತ್ತೆ, ಕಡಿ ಹುಟ್ಟು ಸಣ್ಣ ಶೋ ಮುತ್ತೆ.
ಏನು? ಹೌದು.
ಮೂರು ಮಂದಿ ಮಕ್ಕಳು ಮಾಳಿಂಗರಾಯನ ಮಾತು ಕೇಳಿಲ್ಲ.
ಹಾ
ನಾಲ್ಕನೇದವ ಶೋ ಮುತ್ತೆ ಮಾಳಿಂಗರಾಯನ ಮಾತು ಕೇಳ್ಯಾನ.
ಹೌದು
ನಾಲ್ಕನೇದವ ಮಗ ಮಾಳಿಂಗರಾಯನ ಮಾತು ಕೇಳ್ಯಾನ.
ಹೌದು.
ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಹೇಳಂದಾಗ ಕುರಿ ಮೈಸ್ಕೊಂಡು ಬಂದು ಹೇಳ್ತೀನಪ್ಪ ಅಂದ ಕಾಲಕ್ಕ ಅವಾಗ ಸೋಮುತ್ತೆ ಏನು ವಿಚಾರ ತಿಳಿಲಾರ್ದೇನೆ ಇನ್ನೇನು ಗದ್ದಿಗೆ ಗಲ್ಲಿಗೆ ಹಣಿ ಹೊಡೆದು ಪ್ರಾಣ ಕೊಡಬೇಕಂದಾಗ ಬೀರದೇವರ ಪ್ರತ್ಯಕ್ಷ ಆಗಿ
ಹಾ ಹೌದು ಹೌದು.
ಡಂಕನಾಡದ ಐಗೋಣಗೌಡ ಕರಿಕಟ್ಟಿದ ಹಬ್ಬ ಹಾಕ್ತಾನ ಕ್ವಾಣೂರು ಮಠದೊಳಗ, ಕಂಟಿಕೋರ ಧ್ಯಾಮಣ್ಣನ ಕೈಯಾಗ ಭಂಡಾರ ಕೊಟ್ಟು ಕಳಿಸ್ತಾನ, ಹೋಗಿ ನಿಮ್ಮ ಅಪ್ಪಗೆ ಹಿಡಿಯತ್ತ ಹೇಳಿ ಬೀರದೇವರು ಯಾರಿಗೆ ಹೇಳ್ಯಾನ?
ಹಾ ಹೌದು
ಸೋಮುತ್ಯಾಗ ಹೇಳ್ಯಾನ.
ಹೌದು ಹೌದು.
ಹೌದಿಲ್ರಿ?
ಹಾ ಹಾ
ಇದು ಬಹಳ ಜ್ವಾಕಿ ಮಾತ, ವಿಷಯ ಬಹಳ ಚಂದ ಅದ ಇದು.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಸೋಮುತ್ಯ ಬಂದು ಮಾಳಪ್ಪಗೆ ಹೇಳ್ದ, ಮಾಳಪ್ಪ ಭಂಡಾರ ಹಿಡದ.
ಹೌದು
ಇದು ಜಗತ್ತಕ್ಕೆ ಗೊತ್ತದ.
ಹೌದು ಹೌದು.
ಸೋಮಮುತ್ತೆ ಮಾಳಪ್ಪಗೆ ಹೇಳ್ದ, ಮಾಳಪ್ಪ ಭಂಡಾರ ಹಿಡ್ದ.
ಹಾ
ಹಂಗಾದ್ರ ದೈಗೋಣಗೌಡನ ಹಬ್ಬಕ್ಕೆ ಸೋಮಣ ಮುತ್ತೆ ಯಾಕೆ ಹೋಗಲಿಲ್ಲ? ಬುಳ್ಳಾಣ ಸಿದ್ಧ ಯಾಕೆ ಹೋದ?
ಹಾ ಹಾ ಬೇಕಲ್ಲ, ಅದಕ್ಕೂ ಬರಬೇಕಿಲ್ಲ.
ನಮ್ಮ ಅಣ್ಣಾಜಿ ಮಾತಾಡಿದ ಮಾತಿದು.
ಹೌದು.
ಮಗ ಮಾತು ಕೇಳ್ಯಾನ, ಆದ್ರ ಮುಂದ ನಾಲ್ಕು ಮಂದಿ ಮಕ್ಕಳಿಗೆ ಚಾರ್ಜ್ ಕೊಟ್ಟಿಲ್ಲ ಮಾಳಿಂಗರಾಯ.
ಹಾ
ಬುಳ್ಳಾಣ ಸಿದ್ಧಗೆ ಯಾಕೆ ಕೊಟ್ಟಿದ್ದ? ಮಾತು ಕೇಳಿದ್ನಲ್ಲ, ಕೊಡ್ಬೇಕಾಗಿತ್ತು ಯಾಕ್ರಿ?
ಹೌದು, ಟೀಕ್ ಅದ ಮಾತು.
ಮಾತು ಕೇಳ್ಯಾನ, ಚಾರ್ಜ್ ಕೊಡ್ಬೇಕಾಗಿತ್ತು.
ಹಾ ಹಾ ಹೌದು.
ಇಲ್ಲಿ ಡಂಕನಾಡ ದೈಗೊಂಡಗೌಡ ಕರಿಕಟ್ಟಿದ ಹಬ್ಬ ಹಾಕಿದ. ಎಂತ ಹಬ್ಬ!
ಎಂತದು ರಂಗ್ಯ? ಏಯ್ ತಾಳಿ ಹೊಡಿಯುವಲೆ.
ಏಳೂರು ಡೊಳ್ಳ ಕಲಸಿ ನನ್ನಪ್ಪ ಡಂಕನಾಡ ದೈಗೊಂಡ ಗೌಡ ಕರಿಕಟ್ಟಿದ ಹಬ್ಬ ಹಾಕಿದ್ದ ಕ್ವಾಣೂರು ಮಠದಾಗ.
ಹೌದು.
ಬಂಗಾಲಿ ದೇಶದ ಮಂದಿಗೆಲ್ಲ ಬರಕಳೆಯಿದ್ದ.
ಹಾ
ಅಂಗಳು ತುಂಬ ಇಂಗಳು ಗೂಟು ಹೊಡೆದಿದ್ದ. ಮೂಲಿ ಮೂಲ್ಯಾಗ ನಿಂಬಿಕಾಯಿ ಗೊಂಬಿ ಮಾಡಿ ಚಾಡಿಕೋರ ಮೋಡಿಕೋರ ಮಂದಿಗೆ ಕರೆಸಿದ್ದ.
ಹೌದು ಹೌದು ಹೌದು
ನನ್ನಪ್ಪ ಶಬ್ದ ಮಾಳಿಂಗರಾಯ ದಂಡ ದರಬಾರ ಕರ್ಕೊಂಡು ಬಿದಿರಿ ಬಬಲಾದಿ ಹೊಳಿ ದಾಟಿ ಮುಂಡುಗುನೂರು ಮಡ್ಡಿ ಮ್ಯಾಗ ಹೈದು ಎಲ್ಲಿಗೆ ಹೋತಾನ?
ಹೌದು
ಕ್ವಾಣೂರು ಕರಿಸಿದ್ದನು ಗುಡಿಗೆ ಹೋದ.
ಹೌದು
ಕ್ವಾಣೂರು ಕರಿಸಿದ್ದನು ಗುಡಿಗೆ ಹೋದ. ಚಾಡಿಕೋರ ಮೋಡಿಕೋರ ಮಂದಿ ಮಾಳಿಂಗರಾಯ ಯಾವಾಗ ಬರ್ತಾನಂತ ದಾರಿ ನೋಡ್ಲಕತ್ತಿದ್ರು ಮಾಳಪ್ಪಂದು.
ಹೌದು ಹೌದು.
ನನ್ನಪ್ಪ ಮಾಳಪ್ಪ ನಿತ್ತ ನೋಡ್ತಾನ, ಇದು ಪರೀಕ್ಷೆ ಬಹಳ ದ್ವಾಡದಿದ್ದಂಗ ಅದಿಲ್ಲಿ ಯಾರಿಗೆ ಭೇಟಾಗೋದು ಬೇಡ, ನೇರವಾಗಿ ಗುರುವಿಗೆ ಭೇಟಾಗು ನನ್ನ ಮಾಳಿಂಗರಾಯ.
ಹಾ ಹಾ ಹೌದು.
ಗದ್ದಿಗೆ ಮ್ಯಾಗ ಕುತ್ತುಗೋ ಕ್ವಾಣೂರು ಕರಿಸಿದ್ದ ಗದ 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 ನಡಗುತ್ತಿದ್ದ ಮಾಳಪ್ಪ. ಚಾಡ್ಕೋರ ಮೋಡ್ಕೋರ ಮಂದಿ ಬಂದಾದೋ, ನಿನ್ನ ಜೀವಕ್ಕೆ ಏನರಿ ಹಾನಿಯಾಗಿತ್ತು, ಬಹಳ ಎತ್ತರ ಅಂದ್ರು.
ಹಾ ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನ, ನನ್ನಪ್ಪ ಕರುಣುಳ್ಳ ಮಾಳಿಂಗರಾಯ, ಯಪ್ಪ ಈ ಶರೀರ ನಿನಗಾಗಿ ಹುಟ್ಟಿ ಬಂದಾದು, ಒಂದಲ್ಲ ಒಂದಿನ ಈ ಮಣ್ಣಿನ ಕಾಯಿ ಮತ್ತೆ ಮಣ್ಣಿಗೆ ಹೋಗುವುದದ.
ಏನತ್ತ? ಹೌದು ಹೌದು ಹೌದು.
ಖರೆ ಹೋದ್ರೆ ಇದು ಪ್ರಾಣ ನಿನ್ನ ಸಂಬಂಧ ಹೋಲಿ, ಮುಂದಕ್ಕಿಟ್ಟು ಹೆಜ್ಜೆ ಹಿಂದಕ್ಕೆ ನಾ ಇಡುದಿಲ್ಲ ಅಂತ ಹೇಳಿ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಯಾವ ಕರಿಕಟ್ಟಿದ ಹಬ್ಬದೊಳಗ ಏಳು ಬಂಡಿ ಅಲಗ ತುಂಡು ಮಾಡಿ ಹೋಗುದು ಅಗ್ನಿ ಕುಂಡದಾಗ ಹಾರ್ದ.
ಹಾ ಹೌದು. ಹೌದು.
ಇದು ಎಲ್ಲಾ ಮಂದಿ ಹತ್ತತ್ತ.
ಏನತ್ತ?
ಮಾಳಪ್ಪ ಇಟ್ಟತನ ಮೆರದ ಏಳು ಬಂಡಿ ಅಲಗ ತುಂಡು ಮಾಡಿ ಒಗದ ಅಗ್ನಿ ಕುಂಡದಾಗ ಉರಿದು ಸುಟ್ಟು ಹಾದ ಅಂದ್ರತ್ತವ್.
ಹೌದು. ಹೌದು. ಹೌದು ಹೌದು ಹೌದು.
ಹಬ್ಬ ಅಷ್ಟಕ್ಕೆ ನಿತ್ತು ಎಲ್ಲರಿಗೂ ಗಾಬರಿ ಆದಂಗಾಯ್ತು.
ಹಾ
ಚಿನ್ನಗುಂಡಿ ಹಿರಿಕುರುಬ, ಚಿನ್ನಗುಂಡಿ ಹಿರಿಕುರುಬ ಬುತ್ತಿ ಬಾನ ತಗೊಂಡು ಬರ್ತಿದ್ದ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಮುಂಡುಗುನೂರು ನೆರಗಲಪಡಿ ಮ್ಯಾಗ ಉದ್ಭವವಾಗಿ ಕೂತಿದ್ದ.
ಹೌದು
ಎಲ್ಲಿ?
ಹೌದು ಹೌದು.
ಕ್ವಾಣೂರು ಮಠದಾಗ ಅಗ್ನಿ ಕುಂಡದಾಗ ಜಿಗದು ಮುಂಡುಗುನೂರು ನೆರಗಲಪಡಿ ಮ್ಯಾಗ ಹೋಗಿ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಕೂತಿದ್ದ.
ಹೌದು.
ಚಿನ್ನಗುಂಡಿ ಹಿರಿಕುರುಬ ಹೈದು ಹೊಂಟಿದ್ದ.
ಹೌದು.
ಯಪ್ಪ ಎಲ್ಲಿಗೆ ಹೊಂಟಿ ಅಂದ. ಕ್ವಾಣೂರು ಕರಿಸಿದ್ದಾಗ ಬುತ್ತಿ ಬಾನ ತಗೊಂಡು ಹೊಂಟಿನಪ್ಪ ಅಂದಾಗ, ಯಪ್ಪ ಹಸು ಆಗ್ಯಾದ, ಒಂದು ತುತ್ತು ನನಗ ಕೊಟ್ಟು ತದನಂತರ ನೀ ಕರಿಸಿದ್ದಾಗ ಒಯ್ಯಂದಾಗ ಚಿನಗುಂಡಿ ಹಿರಿಕುರು ಬಂದತ್ತ.
ಹೌದು. ರೊಟ್ಟಿ ಏನತ್ತ?
ಯಪ್ಪ ಇದು ನಮ್ಮ ಮನಿತನದಾಗ ಎಂದೂ ಬಂದಿಲ್ಲ, ಮೀಸಲು ಎಡಿ ಹೊಂಟಾದ ನನ್ನಪ್ಪ ಕ್ವಾಣೂರು ಕರಿಸಿದ್ದಾಗ ಇದರಾಗ ಯಾರಿಗೆ ಪಾಲು ಇಲ್ಲ, ನನ್ನಪ್ಪ ಉಂಡು ಬಿಟ್ಟ ಮ್ಯಾಗ ತಂದು ನಿನಗ ಕೊಡ್ತೀನಂದ.
ಹೌದು. ಹೌದು. ಹಾ
ಕ್ವಾಣೂರು ಕರಿಸಿದ್ದ ಗುಡ್ಯಾಗ ಕೂತಿದ್ದ ಚಿನಗುಂಡಿ ಹಿರಿಕುರುಬ ಬುತ್ತಿ ಬಾನ ತಗೊಂಡು ಹಾದ.
ಹೌದು.
ಬುತ್ತಿ ಬಾಣ ತಗೊಂಡು ಹೋಗಿ ಎಲ್ಲಾ ಗುರುವಿನ ಮುಂದೆ ಬಿಚ್ಚಿ ಇಟ್ಟ.
ಹಾ ಹಾ
ಬಿಚ್ಚಿ ಇಡುದ್ರಾಗ ಬಾಲುಳಾಗಿ ಹರಿದಾಡ್ಲಕತ್ತಿತ್ತು, ಶಾಮಿಗೆ ಬಾನಿಲ್ಲ, ಬಾಲುಳಾಗಿ ಹರಿದಾಡ್ಲಕತ್ತಿತ್ತು.
ಹೌದು ಹೌದು.
ಅವಾಗ ಕರೆಸಿದ ಕೇಳ್ತಾನ, ಏ ತಮ್ಮ ಏನಾಗ್ಯದು ಇದು?
ಹಾ ಹಾ
ಯಪ್ಪ ಎಲ್ಲಾ ನಿಂದ ಆಟ, ನಿನಗೆ ಗೊತ್ತ, ನಾ ಏನಗ ಏನು ಗೊತ್ತಿಲ್ಲ ಅಂದಾಗ ನನ್ನಪ್ಪ ಕ್ವಾಣಗುನೂರು ಕರೆಸಿದ್ದು ಕೇಳ್ತಾನ ಚಿನಗುಂಡಿ ಹಿರಿಕುರುಬಗ, ಏ ತಮ್ಮ ಹಾದ್ಯಾಗ ಬರಾಗ ನಿನಗೆ ಯಾರೇ ಭೇಟಿಯಾಗ್ಯಾರ ಏನಂದ?
ಹಾ ಹೌದು. ಏನತ್ತ? ಓ ಅವಾಗ ಹೌದು.
ಹೌದಪ್ಪ ಭೇಟಿಯಾಗ್ಯಾನ. ನೋಡ್ಲಿಕ್ಕೆ ಹೆಂಗದಾನೋ ಅಂದವ.
ಹಾ ಹಾ ಹಾ
ಯಪ್ಪ ಅವನ ಅವತಾರ ಬಾಳ ಕೆಟ್ಟದು, ನಿನಗ ನೋಡಿದ್ರ ಅವನಿಗೆ ನೋಡ್ದಂಗ, ಅವನಿಗೆ ನೋಡಿದ್ರ ನಿನಗ ನೋಡ್ದಂಗೆಪ್ಪ ಅಂದಾಗ ಗದ್ದಿಗೆ ಮ್ಯಾಗ ಕೂತ ದೇವರಿಗೆ ಹಚ್ಚನಂಗೆ ಎತ್ತು ನಿತ್ತ.
ಹೌದು ಹೌದು ಹೌದು. ಹಾ ಹೌದು
ಅವಾಗತನ ಎಲ್ಲಿ ಕುತ್ತಾನವ ಅಂದಾಗ, ಯಪ್ಪ ಮುಂಡುಗುನೂರು ನೆರಗಲ ಪಡಿ ಮ್ಯಾಗ ಕುತ್ತಾನ ಅಂತ ಹೇಳಿದಾಗ ಕ್ವಾಣೂರು ಕರೆಸಿದ್ದ ಡಂಕನಾಡ ದೈಗೊಂಡ ಗೌಡರಿಗೆ ಕರ್ಕೊಂಡು ಅದೇ ದಂಡ ದರಬಾರ ಕರ್ಕೊಂಡು ಎಲ್ಲಿ ಮುಂಡುಗುನೂರು ನೆರಗಲ ಪಡ್ಡಿ ಮ್ಯಾಗ ಬಂದು ನಿಂತು ನೋಡಿದಾಗ ಗುರು ಬರ್ತಾನ, ದೈಗೊಂಡ ಗೌಡ ಹೊಂಟಾನ, ಚಾಡಿ ಕೋರ ಮೋಡಿ ಕೋರ ಮಂದಿ ಅವ್ರ ಹಿಂದ ಹೊಂಟಾದ.
ಹೌದು ಹೌದು ಹೌದು.
ನನ್ನಪ್ಪ ಮಾಳಿಂಗರಾಯನ ದಂಡ ದರ್ಬಾರ ಸಂಗಾಟ ಬರ್ತದ.
ಹಾ ಹಾ
ಮುಂಡುಗುನೂರು ನೆರಗಲ ಪಡಿ ಮ್ಯಾಗ ನನ್ನಪ್ಪ ಕುತ್ತು ಕುಲು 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 ನಗತಾನ.
ಹಾ ಹಾ
ಅವಸರ ಮಾಡಿ ಓಡಿ ಬಂದು ನನ್ನಪ್ಪ ಬೀರ ದೇವರ ಮಾಳಿಂಗರಾಯಿಗ ಅಪ್ಪುಕೊಂಡು ಹೇಳ್ತಾನ, ಮಾಳಪ್ಪ ಜಗತ್ತದೊಳಗ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿತಲೋ ಅಂದಾಗ ಅವಾಗ ಏ ತಗೊಂಬತ್ತಮ್ಮ ಬುತ್ತಿ ಅಂದ.
ಏನತ್ತ? ಹೌದು ಹೌದು ಹೌದು.
ಆ ಬುತ್ತಿ ಬಿಚ್ಚಿ ಮೊದಲ ನನ್ನಪ್ಪ ಸಿದ್ಧ ಮಾಳಿಂಗರಾಯಿಗ ಒಂದು ತುತ್ತು ಉಣಿಸಿ ನಂತರ ಬೀರದೇವರು ಉಂಡ.
ಆಮೇಲ ಹೌದು.
ಉಂಡ ಮ್ಯಾಗ ಮಾಳಿಂಗರಾಯ ತಾನ, ಗೌಡ್ರ ಹಬ್ಬ ಅರ್ಧಕ್ಕೆ ನಿತ್ತಾದ, ಅರ್ಧಕ್ಕೆ ನಿಂದ್ರಿಸೋದು ಬ್ಯಾಡ, ಎಲ್ಲ ಅಲ್ಲಿ ಮುಗುದಾದ, ಪ್ರಸಾದ ಇಟ್ಟು ಉಳ್ದಾದ.
ಏನತ್ತ? ಹಾ ಹೌದು
ಅದು ಮುಂಡುಗುನೂರು ನೆರಗಲ ಪಡಿ ಮ್ಯಾಗ ಎಲ್ಲಾ ಸರ್ವಸಿದ್ಧರಿಗೆ ಪ್ರಸಾದ ಹಂಚಿ ಬಿಡು ಅಂತೇಳಿ ದೈಗೊಂಡ ಗೌಡನ ಹಬ್ಬ ಮುಂಡುಗುನೂರು ನೆರಗಲ ಪಡಿ ಮ್ಯಾಗ ಪೂರ್ಣಗೊಂಡಾದ.
ಹೌದು. ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೇಳದ್ನತ್ತ, ಏನ್ ಇಟ್ಟು ಮಂದಿ ಭಕ್ತರು ಬಂದಾರಿ ಗೌಡ್ರ, ಎಲ್ಲರಿಗೂ ಒಂದೊಂದು ಜಾಡಿ ದಾನ ಮಾಡತ್ ಹೇಳಿ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಮಾತಿನ ಪ್ರಕಾರ ಡಂಕನಾಡ ದೈಗೊಂಡ ಗೌಡ್ರು ಜಾಡಿ ದಾನ ಮಾಡ್ಯಾರ.
ಏನತ್ತ? ಹಾ ಹಾ ಎಲ್ಲರಿಗೂ ಒಂದು ಹಾ ಜಾಡಿ ಅವ್ರು ಇನ್ನಾದ್ರು
ಜಾಡಿ ದಾನ ಮಾಡಿದ ನಂತರ ಯಾಕಪ್ಪ ಅಂತಂದ್ರ ಇದು ಸಿದ್ಧಾಟಿಗೆ ಬಹಳ ಚಂದ ಅದ, ಇಲ್ಲಿಗೆ ನಾವು ಬಿಟ್ಟಿದೆವು.
ಹಾ ಹೌದು ಹೌದು.
ಮುಂದಿನ ಸಂಧಿಗೆ ಯಾಕಪ್ಪ ಅಂತಂದ್ರ ಅಣ್ಣನೂ ಅದೇ ಮನೆಯಾಗೆ ಹುಟ್ಟ್ಯಾನ, ತಮ್ಮನೂ ಅದೇ ಮನೆಯಾಗೆ ಹುಟ್ಟ್ಯಾನ,
ಹಾ ಹೌದು ಹೌದು
ಒಂದೇ ತಾಯಿ ಮಕ್ಕಳೇ.
ಹೌದು.
ಅಣ್ಣಗುನು ನಮ್ಮ ಮನೆ ಸುದ್ದಿ ಗೊತ್ತದ.
ಹಾ ಹಾ ತಮ್ಮಗೂ ಮನಿ ಸುದ್ದಿ ಗೊತ್ತದ.
ಇಲ್ಲಿ ಮುಂಡುಗುನೂರು ಮಡ್ಡಿ ಮ್ಯಾಗಿಂದಿಂದ ನನ್ನಪ್ಪ ಸಿದ್ಧ ಮಾಳಿಂಗರ ಏನೇನ ಪವಾಡ ಮಾಡ್ಕೋತ ಎಲ್ಲಿಗೆ ಬರ್ತಾನ ಅನ್ನುವಂಥದ್ದು ಮುಂದಿನ ಸಂಧಿಗೆ ಅಣ್ಣ ಹೇಳುವುದ.
ಹೌದಿಪ್ಪ ಹೌದು. ಹಾ ನೀ ಯಾವಾಗ ಎಲ್ಲಿ ಸಿಕ್ಕದ್ ನಿನಗೆ ಮಾಲ? ಇಲ್ಲ ಎಲ್ಲಿ ಸಿಕ್ಕದ್ ಹೇಳಿ, ನಾನು ಬರ್ತೀನಿ ಆ ಕಡೆ.
ಇರ್ಲಿ, ವಿಷಯ ಎಡ್ಡೆ ಕೇಳೋದು ಅಣ್ಣಾಜಿಗೆ.
ಹಾ ಹಾ
ಯಾಕಪ್ಪ ಅಂದ್ರೆ ಅವ್ರು ಹಾಡಿರ್ತಕ್ಕಂಥ ಹಾಡ ಮಾತಾಡಿರ್ತಕ್ಕಂಥ ಮಾತಿನ್ಯಾಗ ಸ್ವಲ್ಪ ಶಾಂತ ರೀ,
ಹೌದು. ನೀವು ಗಪ್ಪ ರೀ. ಇಲ್ಲೇ ಇಲ್ಲೇ ಇಟ್ಕಾಳಕತ್ತ ಮನ್ಯಾಗ ಚಿಗಾವ್ ಗೆಟ್ ಕಾಡಿರ್ಬೇಕಿವ.
ಸ್ವಲ್ಪ ಶಾಂತ.
ಹೆಂಗ ವಿಷಯಪ್ಪ ಅಂತಂದ್ರ ಚೇಳಾಗಿ ಭಂಡಾರ ಯಾವಾಗ ಚಿಮ್ಮ್ಯದ ಸಂದರ್ಭ ಏನಿತ್ತು, ಮತ್ತ ಸ್ವಾಮಣ ಮುತ್ತೆ ಮುಂದಾಗೋ ಸುದ್ದಿ ಹೇಳಿದ್ದ.
ಹೆಂಗ? ಹೌದು. ಹೌದು.
ಡಂಕನಾಡ ದೈಗೋಣಗೌಡನ ಹಬ್ಬಕ್ಕ ಬುಳ್ಳಾಣ ಸಿದ್ಧಿಗೆ ಯಾಕೆ ಮಾಳಿಂಗರೇ ಕರ್ಕೊಂಬಂದ, ಸೋಮಣ್ಣ ಮುತ್ತೆಗೆ ಯಾಕೆ ಕರ್ಕೊಂಬರ್ಲಿಲ್ಲ?
ಹೌದು. ಹೇಳ್ತಾರಿಪ್ಪ, ಹೇಳ್ತಾರ.
ಇದೊಂದು ಎರಡು ಮಾತದವ.
ಹೌದು.
ಯಾಕಂದ್ರೆ ಹೇಳ್ತಾರ ಅನ್ನುವಂತ ಆತ್ಮವಿಶ್ವಾಸ ನನಗಾದ, ದೈವಕ್ಕೂ ಅದ.
ಹೌದು. ಹಾ.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತಾಡೋದು ಬೇಡ.
ಬೇಡ.
ಮುಂದಿನ ಸಂದಿಗೆ ನಮ್ಮ ಅಣ್ಣಾಜಿ ಅವ್ರು ಹೆಂಗ ಹೆಂಗ ಮಾತಾಡ್ತಾರ, ಏನೇನು ಹಾಡ್ತಾರ, ಅದ್ರ ಮುಂದೆ ನಾವು ಮಾತಾಡ್ಕೊತ ಹೋಗೋಣ ಅಂತ ಮಾತನ್ನ ಹೇಳುತ್ತಾ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅಣ್ಣನ ಸಂಘಕ್ಕೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತು ಆಲಿಸಬೇಕಾಗಿದೆ.
ಹೇಳಿ.
ದೈವ.